Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. 40ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸಂಕೇಶ್ವರ ಪುರಸಭೆಯ ಉಪನಗರಾಧ್ಯಕ್ಷರು, ಯುವ ಮುಖಂಡರು ಶ್ರೀ ವಿವೇಕ್ ರಾಮಚಂದ್ರ ಕೊಳ್ಳಿ ಇವರ 40ನೇ ಹುಟ್ಟುಹಬ್ಬವನ್ನು ಪಟ್ಟಣದ ಲೀಲಾ ಲಾನ್ಸ್ ಹಾಲ್ನಲ್ಲಿ ಆಚರಣೆ ಮಾಡಲಾಯಿತು. ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಕುಂಕುಮ ತಿಲಕ ಇಟ್ಟು, ಕೇಕ್ ಕಟ್ ಮಾಡಿ, ಸಿಹಿ ಹಂಚಿ ಆತ್ಮೀಯತೆಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತಿ ಶ್ರೀರಾಮ ಮಂದಿರದ ಕಮಿಟಿಯ ಪದಾಧಿಕಾರಿಗಳು, ಸದಸ್ಯರು, ಹೌಸಿಂಗ್ ಕಾಲೋನಿಯ ನಾಗರಿಕರು, ಅಭಿಮಾನಿಗಳು, ಗೆಳೆಯರ ಬಳಗದವರು, ಗುರು ಹಿರಿಯರು ಮತ್ತು ಸಂಕೇಶ್ವರ ನಾಗರಿಕರು ಆಗಮಿಸಿ ಹುಟ್ಟುಹಬ್ಬದ ಶುಭ ಕೋರಿದರು. ಮತ್ತೊಮ್ಮೆ ಮಗದೊಮ್ಮೆ 40ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. TEJ PRABHU NEWS, Sankeshwar.